ರುದ್ರ, ಹೇ ದೇವ, ನೀವು ಹಾವೇರು ಗಂಡವರು ಕಿಚ್ಚಿನ ಗಂಡ, ದುಷ್ಟಾಭಿಗಳ ಗಂಡ, ಕರ್ಣ ಪ್ರಚಂಡ, ಮೂರು ಲೋಕದ ಗಂಡ, ಭದ್ರಕಾಳಿಯ ಗಂಡ, ಜಗದೊಳಗೆ ಅತಿ ಉದ್ದಂಡನು, ಆರಿಸಿ ಮೂದಕ್ಷರುಂಡವನು, ದಪ್ಪ ಕೆಂಜಡೆಯ ನಂಜುಂಡೇಶ್ವರನ ಉದ್ಭವಿಸಿ ಮೂಲ ದಕ್ಷ ಬ್ರಹ್ಮನಾಯಾಗ ಮಂಟಪಕ್ಕೆ ನಡೆದು ದಕ್ಷನ ಶಿರಹರಿದಿರಲು ದಕ್ಷನ ಸತಿಯಾದ ಪ್ರಸೂತ ದೇವಿಯು ಬಂದು ವೀರಭದ್ರ ದೇವರ ಪಾದಕ್ಕೆರೆಗೆ ನನ್ನ ಮುತ್ತೈದನ್ನು ಪಾಲಿಸಬೇಕು ದೇವ ಎಂದು ವಿನ್ನವಿಸಿಕೊಳ್ಳಲಾಗಿ ಆಗಲಾದಿ ವೀರಭದ್ರ ದೇವರು ದಕ್ಷನ ಹರಿತಲೆಗೆ ಹರಿತಲನ್ನತ್ತಿಸಿ ಕೈಲಾಸಕ್ಕೆ ಬಂದಿರುವಂತಹ ಲೋಕದ ಕಲವೀರಭದ್ರ ಸ್ವಾಮಿನ ಭೋಪರ. ಶ್ರೀಮದ್ ಶಿವಾಚಾರ ಸದ್ಭಕ್ತಗಳೆಲ್ಲ ನೀವು ಕೇಳಿರಿ. ಮುಂದೆ ಕೈಲಾಸದಲ್ಲಿ ಪರಮೇಶ್ವರನು ಋಷಿಗಳ ಸಭೆಯನ್ನು ಕರೆದು ಋಷಿಗಳೊಂದಿಗೆ ವೇದ ವಿದ್ವತ್ತನ್ನು ಬೇಸಗೊಳಿಸಿದನು. ಮಾಡುತ್ತಾ ಜೊತೆಗೆ ದುರ್ವಾಸ ಮಹಾಮುನಿಗೆ ತನ್ನ ಕೊರಳೊಳಗಿರುವ ಮಾಲೆಯನ್ನು ವರವನ್ನಾಗಿ ಕೊಟ್ಟನು. ಆಗ ದುರ್ವಾಸ ಮುನಿಗಳು ಶಿವನಿಂದ ಕೊಡಲ್ಪಟ್ಟ ಹೂವಿನ ಹಾರವನ್ನು ತೆಗೆದುಕೊಂಡು ನೇರವಾಗಿ ಸ್ವರ್ಗಲೋಕಕ್ಕೆ ಹೋದರು. ಅಲ್ಲಿ ದೇವೇಂದ್ರನನ್ನು ಕಂಡು, ಎಲೇ ದೇವೇಂದ್ರನೇ, ಈ ಹಾರವು ಸಾಮಾನ್ಯವಾದ್ದಲ್ಲ, ಪರಮೇಶ್ವರ ಕೊರಳಿಗೆ ಇಟ್ಟಿರುವ ಹಾರವಿದು, ನನಗೆ ಶಿವನಿಂದ ದೊರೆತಿರುವುದು. ಆದ ಕಾರಣ ಇದನ್ನು ನೀನು ಅತ್ಯಂತ ಪೂಜೆ ಸ್ಥಳದಲ್ಲಿಟ್ಟು ಪೂಜೆ ಮಾಡಬೇಕೆಂದು ಇಂದ್ರನಿಗೆ ಹೇಳಿದಾಗ, ಆಗ ಇಂದ್ರನು ಮದೋನ್ಮತ್ತನಾಗಿ ಅಧಿಕಾರದ ಮದದಿಂದ ಶಿವನ ಪ್ರಸಾದವನ್ನೇ ಮೈಮರೆತು ಆ ಹೂವಿನ ಹಾರವನ್ನು ತನ್ನ ಐರಾವತದ ಮೇಲೆ ಎಸೆದನು. ಕೂಡಲೇ ಐರಾವತವು ರೊಚ್ಚಿಗೆದ್ದು ಅದೇ ಹೂವಿನ ಹಾರವನ್ನು ತನ್ನ ಕಾಲ ಕೆಳಗೆ ಹಾಕಿ ಮಾಡಿ ತುಳಿಯಿತು. ಇದರಿಂದ ಕೋಪಗೊಂಡ ದುರ್ವಾಸ ಮಹಾಮುನಿಯು, ಎಲೇ ದೇವೇಂದ್ರನೇ, ಪರಶಿವನ ಪ್ರಸಾದವನ್ನೇ ಎರಸದು ದುಷ್ಟತನ ಮೆರೆದ ಕಾರಣ ಇದರಿಂದ ನಿನ್ನ ಸಕಲ ಸಂಪತ್ತೆಲ್ಲವೂ ಸಮುದ್ರದಲ್ಲಿ ಮುಳುಗಿ ಹೋಗಲಿ. ಇದರಿಂದ ನೀನು ಅಧಿಕಾರ ಭ್ರಷ್ಟನಾಗಿ 14 ಲೋಕಗಳಲ್ಲಿ ತಿರುಗುವಂತಾಗಲಿ ಎಂದು ದೇವೇಂದ್ರನ ಶಾಪವನ್ನು ಕೊಟ್ಟರು. ಆಗಲಾದಿ ದೇವೇಂದ್ರನು ದುರ್ವಾಸ ಮುನಿಯ ಶಾಪಕ್ಕೆ ಕಂಗೆಟ್ಟು ಸಂಪತ್ತನ್ನು ಕಳೆದುಕೊಂಡು ಅಧಿಕಾರ ಭ್ರಷ್ಟನಾಗಿ ಬ್ರಹ್ಮನ ಬಳಿಗೆ ಓಡಿ ಹೋದನು. ಆಗಲಾದಿ ಬ್ರಹ್ಮದೇವ.
ದೇವನು, ಹೇ ದೇವೇಂದ್ರನೇ, ನಿನ್ನ ಅಹಂಕಾರ ತಪ್ಪಿನಿಂದ ಈ ದೇವಾನುದೇವತೆಗಳಿಗೆ ಶಿಕ್ಷೆಯಾಗಿರುವುದು. ಆದ ಕಾರಣ ಶಿಕ್ಷೆಯ ಪರಿಣಾಮವಾಗಿ ನಾವೆಲ್ಲರೂ ವೈಕುಂಠಕ್ಕೆ ಹೋಗಬೇಕೆಂದು ಮಹಾವಿಷ್ಣುವಿನ ಬಳಿಗೆ ಹೋದರು. ಆಗ ಮಹಾವಿಷ್ಣುವು ಕಳೆದು ಹೋದ ಸಂಪತ್ತನ್ನು ಮರಳಿ ಪಡೆಯಬೇಕಾದರೆ ಕ್ಷೀರಸಾಗರವನ್ನು ಮರ್ದನ ಮಾಡಬೇಕು. ಈ ರೀತಿಯಾಗಿ ಸಾಗರವನ್ನು ಮಂಥಿಸಬೇಕಾದರೆ ಕೇವಲ ದೇವಾನುದೇವತೆಗಳಿಂದ ಮಾತ್ರವೇ ಸಾಧ್ಯವಿಲ್ಲ. ಆದ್ದರಿಂದ ಭೂಲೋಕಕ್ಕೆ ಹೋಗಿ ಅಸುರರ ರಾಜನಾದ ಬಲಿಯನ್ನು ಕರೆದುಕೊಂಡು ಬನ್ನಿರಿ ಎಂದು ಇಂದ್ರನಿಗೆ ಅಪ್ಪಣೆಯನ್ನು ಮಾಡಿದಾಗ ಇಂದ್ರನು ಮಹಾವಿಷ್ಣುವಿನ ಅಣತೆಯಂತೆ ಭೂಲೋಕದ ರಾಜನಾದ ಬಲಿಯನ್ನು ಕರೆದುಕೊಂಡು ಬಂದು ಸಮುದ್ರ ಮಂಥನ ಮಾಡಬೇಕೆಂದು ಸಿದ್ಧತೆಗೊಳಿಸಿದರು. ಆಗ ಮಹಾವಿಷ್ಣುವು ಮಂದರಗಿರಿಯನ್ನೇ ಹೊತ್ತು ತಂದು ಸಮುದ್ರದೊಳಗಿಟ್ಟು ವಾಸುಕಿಯನ್ನು ಹಗ್ಗವನ್ನಾಗಿಸಿ ಸಮುದ್ರವನ್ನು ಮಂಥನಗೈದರು. ಆಗ ಮಂದರ ಪರ್ವತವು ಸಮುದ್ರದಲ್ಲಿ ಮುಳುಗಿ ಹೋಗಿದಾಗ ಕೂಡಲೇ ಮಹಾವಿಷ್ಣುವು ತಾನೇ ಕೂರ್ಮಾವತಾರವನ್ನು ಧರಿಸಿ ಮಂದರ ಪರ್ವತ ಕೆಳಗೆ ನಿಂತು ಸಮುದ್ರವನ್ನು ಮಂಥಿಸಲಿಕ್ಕೆ ಸಹಾಯವನ್ನು ಮಾಡಿದನು. ಈ ರೀತಿಯಾಗಿ ದೇವದಾನವರಿಂದ ಸಮುದ್ರ ಮಂಥನ ಕಾರ್ಯವು ಪ್ರಾರಂಭಗೊಂಡು ಅನೇಕ ಐಶ್ವರ್ಯ ವಸ್ತುಗಳು ಬಂದವು. ಯಾವುವೆಂದರೆ ಕಾಮಧೇನು, ಕಲ್ಪವೃಕ್ಷ, ಉಚ್ಚೈಶ್ರವ, ಮಹಾಲಕ್ಷ್ಮಿ, ಚಂದ್ರಕಳೆ. ಇನ್ನೇನು ಅಮೃತವು ಬರುವುದೆಂಬ ಕಾಲಕ್ಕೆ ಹಾಲಾಹಲವೆಂಬ ಮಹಾವಿಷವು ಸಮುದ್ರದಿಂದ ಉತ್ಪತ್ತಿಯಾಗಿ ಸಕಲ ಲೋಕಗಳನ್ನು ಭಸ್ಮೀಭೂತಗೊಳಿಸುತ್ತಾ ವೇಷಾವೇಶವಾಗಿ ಬರುತ್ತಿರಲು ಕೂಡಲೇ ದೇವದಾನವರು ಭಯಭೀತರಾಗಿ ಸಮುದ್ರ ಮಂಥನ ಅಲ್ಲಿಗೆ ಕೈಬಿಟ್ಟು ಕೈಲಾಸಕ್ಕೆ ಓಡಿ ಹೋಗಿ, ಕಪರ್ದಿ ನೀಲಕಂಠ ಭುಜಗಭೂಷಣ ಅನಂತ ಮೂರ್ತಿಯಾದ ಶಂಕರನೇ, ಸಮುದ್ರ ಮಂಥನ ಕಾಲದಲ್ಲಿ ಹಾಲಾಹಲ ವಿಷ ಉದ್ಭವಿಸಿರುವುದು. ವಿಷವನ್ನು ಪಾನ ಮಾಡಿ ನಮಗೆ ಒದಗಿರುವ ಸಂಕಷ್ಟವನ್ನು ಪರಿಹರಿಸಬೇಕು ದೇವ ಎಂದು ಶಂಕರನ್ನು ಬೇಡಿಕೊಳ್ಳಲಾಗಿ ನಮ್ಮ ಶಂಕರನು ದೇವಾನುದೇವತೆಗಳ ಇಚ್ಛೆಯಂತೆ ಕ್ಷೀರಸಾಗರಕ್ಕೆ ಬಂದು ಹಾಲಾಹಲ ವಿಷವನ್ನು ಕುರಿತು ಈ ರೀತಿ ಹೇಳಿದನು. ಹೇ ಹಾಲಾಹಲ ವಿಷವೇ, ಇರಲಿಕ್ಕೆ ಸ್ಥಳವನ್ನು ದೇಹದೊಳಗೆ ಕೊಡುತ್ತೇನೆಂದು ಹಾಲಾಹಲ ವಿಷವನ್ನೇ ತನ್ನ ಶಂಖದೊಳಗೆ ಶೇಖರಿಸಿಕೊಂಡು ಶಿವೋನ್ಮುಖನಾಗಿ ತಾನು ಪಾನ ಮಾಡತೊಡಗಿದನು. ಈ ರೀತಿಯಾಗಿ ಹಾಲಾಹಲ ವಿಷವನ್ನು ಪರಮೇಶ್ವರನು ಕುಡಿಯುತ್ತಿರಲು ಇದರಿಂದ ದಿಗ್ಭ್ರಾಂತಳಾದ ಪಾರ್ವತಾದೇವಿಯು ಎಲ್ಲಿ ತನ್ನ ಪತಿಯ ಮರಣವು ಬರಬಹುದೆಂದು ಕೂಡಲೇ ಹೊರಟು ಹೋಗಿ ಅಲ್ಲಿ ಹರಿಯುತ್ತಿರುವ ಸರ್ಪವನ್ನು ತೆಗೆದುಕೊಂಡು ಪರಮೇಶ್ವರನ ಕಂಠಕ್ಕೆ ಬಿಗಿದಳು. ಕೂಡಲೇ ಹಾಲಾಹಲ ವಿಷವು ಪರಮೇಶ್ವರ ಕಂಠದ ಸ್ಥಿರವಾಗಿ ಹೋಯಿತು. ವಿಷವು ಕಂಠದಲ್ಲಿರುವ ಕಾರಣ, ವಿಷವನ್ನು ಕಂಠದಲ್ಲಿ ಹರಿಸಿರುವ ಕಾರಣ ಪರಮಶಿವನಿಗೆ ವಿಷಕಂಠ ಎಂಬ ಹೆಸರು ಪ್ರಾಪ್ತಿಯಾಯಿತು. ತದನಂತರದಲ್ಲಿ ಅಮೃತವು ದೊರಕಿ ದೇವಾನು ದೇವತೆಗಳಿಗೆ ಸ್ವರ್ಗಾಧಿಕಾರವು ಮೊದಲಂತಾಯಿತು. ಈ ರೀತಿಯಾಗಿ ಆ ಪರಮೇಶ್ವರನಿಗೆ ವಿಷವನ್ನು ಧರಿಸಿದವನು ಕಂಠನೆಂದು, ಕಂಠೇಶ್ವರನೆಂದು ಆಯಿತು ದೇವ. ರೈತ ನಾಯಕ ಜಲದಂಕಮಲ್ಲ ಬ್ರಹ್ಮರಿಗೆ ಮೇಲ ದಕ್ಷ ಬ್ರಹ್ಮ ಸಿರ ಹರಿದು ತಲೆ ಕುಲ್ತಡ ದೊರೆಯೇ. ಪವಾಡವು ಅಂದಿಗುಂಟಿಂದಿಗೆಲವೆಂಬ.